ಎಲ್ರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಇಂಗಾಲದ ಬಹುರೂಪಗಳ ಹಾಗೂ ಕ್ಷಾರೀಯ ಲೋಹಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ನೋಡೋಣ. ಫಸ್ಟ್ ಮೊನ್ನೆ ಹೇಳಿದ ಟಾಪಿಕಲ್ಲೇ ನೋಡೋಣ. ಉಷ್ಣದ ಉತ್ತಮ ವಾಹಕಗಳಂತ ಯಾವುದನ್ನು ಕರೀತಾರೆ ಅಂತ ಕೇಳ್ಬೋದು. ಉಷ್ಣದ ಉತ್ತಮ ವಾಹಕಗಳು ಯಾವುವು ಅಂದರೆ ಬೆಳ್ಳಿ ಮತ್ತು ತಾಮ್ರ. ನೆಕ್ಸ್ಟ್ ಕ್ವಶನ್ ಏನಂತ ಕೇಳ್ಬೋದು ಅಂದ್ರೆ ಉಷ್ಣದ ದುರ್ಬಲ ವಾಹಕಗಳು ಯಾವುವು? ಉಷ್ಣದ ದುರ್ಬಲ ವಾಹಕಗಳು ಯಾವುವು ಅಂದರೆ ಸೀಸ ಮತ್ತು ಪಾದರಸ. ನೆಕ್ಸ್ಟ್ ಕ್ವಶನ್, ಕಡಿಮೆ ಕರಗುವ ಬಿಂದು ಹೊಂದಿರುವ ಲೋಹಗಳು ಯಾವುದಂತ ಕೇಳ್ಬೋದು. ಗ್ಯಾಲಿಯಂ ಮತ್ತು ಸೀಸಿಯಂ. ಅತಿ ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವಂಥ ಲೋಹಗಳು ಯಾವುವು? ಗ್ಯಾಲಿಯಂ ಮತ್ತು ಸೀಸಿಯಮ್ಮು. ಇಂಪಾರ್ಟೆಂಟ್ ಕ್ವಶನ್ಸ್ ಇವು. ಕೆಲವು ಎಷ್ಟೋ ಸಲ ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ ಕ್ವಶನ್. ಉಷ್ಣದ ಉತ್ತಮ ವಾಹಕಗಳು ಯಾವುವು, ದುರ್ಬಲ ವಾಹಕಗಳು ಯಾವುವು, ಕಡಿಮೆ ಕರಗುವ ಬಿಂದು ಹೊಂದಿರುವಂಥ ಲೋಹಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇವನ್ನ ನೋಟ್ ಮಾಡಿಟ್ಕೊಳ್ಳಿ ಎಲ್ಲರೂ. ನೆಕ್ಸ್ಟ್ ಬಂದ್ಬಿಟ್ಟು ವಿಭಿನ್ನ ರೂಪಗಳಲ್ಲಿ ದೊರೆಯುವಂಥ ಲೋಹ ಯಾವುದಂದ್ರೆ ಕಾರ್ಬನ್. ವಿಭಿನ್ನ ರೂಪಗಳಲ್ಲಿ ದೊರೀತದೆ ಭೂಮಿ ಮೇಲೆ. ಅದು ಯಾವ ಒಂದು ಆ ಲೋಹ ಅಂದರೆ ಕಾರ್ಬನ್. ಕಾರ್ಬನ್ ಇದರಲ್ಲಿ ಏನದ ಅಂದ್ರೆ ಬಹುರೂಪಗಳು ಅಂದರೆ ಇಂಗಾಲದ ಬಹುರೂಪಗಳು ಯಾವುವು ಅಂತ ಕೇಳ್ತಾರೆ. ಫಸ್ಟಿಗೆ ಇಂಗಾಲದ ಬಹುರೂಪ ಯಾವ್ದು ತೊಗೊಳ್ಳೋಣ ಅಂದ್ರೆ ವಜ್ರ. ಇದು ಇಂಗಾಲದ ಬಹುರೂಪ ಹಾಗೂ ಅತ್ಯಂತ ಕಠಿಣವಾದ ನೈಸರ್ಗಿಕ ವಸ್ತು ನೋಡಿರಿ. ಇಂಗಾಲದ ಬಹುರೂಪಗಳಲ್ಲಿ ವಜ್ರವು ಒಂದು ಅತಿ ಕಠಿಣವಾದ ನೈಸರ್ಗಿಕ ವಸ್ತು ಯಾವುದಂದ್ರೆ ವಜ್ರ. ಮತ್ತೇನಂದರೆ ಇದು ಅತಿ ಹೆಚ್ಚು ಕರಗುವ ಮತ್ತು ಕರಗುವ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿರುವಂಥ ಅದು ಇಂಗಾಲದ ಬಹುರೂಪ ಯಾವುದು ಅಂತ ಕೇಳಿದರೂ ಕೂಡ ನೀವೇನಂತ ಹೇಳ್ಬೇಕಂದ್ರೆ ವಜ್ರ ಅಂತ ಕೇ ಹೇಳ್ಬೋದು. ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಇದು ಈ ಒಂದು ವಜ್ರನ ಕತ್ತರಿಸೋಕೆ ಏನು ಯೂಸ್ ಮಾಡ್ತಾರೆ ಅಂದ್ರೆ ಸಿಲಿಕಾನ್ ಕಾರ್ಬೈಡ್. ಸಿಲಿಕಾನ್ ಕಾರ್ಬೈಡ್ಲಿಂದ ಏನು ಮಾಡ್ತಾರಂದ್ರೆ ವಜ್ರನ ಕತ್ತರಿಸ್ತಾರೆ ನೋಡಿರಿ, ನೆನ್ಪಿಟ್ಕೋರಿ. ಇದು ಎಷ್ಟೋ ಸಲ ಎಕ್ಸಾಮ್ ಕೇಳಿದ್ದಾರೆ. ವಜ್ರವನ್ನು ಕತ್ತರಿಸಲು ಯಾವ ಒಂದು ವಸ್ತುನ ಬಳಕೆ ಮಾಡ್ತಾರಂದ್ರೆ ಸಿಲಿಕಾನ್ ಕಾರ್ಬೈಡ್ನ ಬಳಕೆ ಮಾಡ್ತಾರೆ. ಮತ್ತು ಅತಿ ಹೆಚ್ಚು ಕರಗುವ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿರೋದು ಯಾವುದಂದ್ರೆ ವಜ್ರ. ನೆಕ್ಸ್ಟ್ ಅದೇ ಟೈಪ್ ಇಂಗಾಲದ ಬಹುರೂಪ ಇನ್ನೊಂದು ಯಾವುದಂದ್ರೆ ಗ್ರಾಫೈಟು. ಇದು ಕೂಡ ಇಂಗಾಲದ ಇನ್ನೊಂದು ಬಹುರೂಪ ಹಾಗೂ ವಿದ್ಯುತ್ನ ವಾಹಕ ಅಂತ ಹೇಳ್ಬೋದು. ನೋಡಿರಿ, ಇದಿಷ್ಟು ನಾನೇನೇನು ಹೇಳ್ತೀನಲ್ಲ ಜಾಸ್ತಿ ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಮೇನ್ ಮೇನ್ ಪಾಯಿಂಟ್ಸ್ ಎಕ್ಸಾಮ್ಗೆ ಯಾವ್ದು ಯಾವ್ದು ಬರುತ್ತೆ ಅದನ್ನು ಮಾತ್ರ ಹೇಳ್ಕೊತ ಹೋಗ್ತಾ ಇರ್ತೀನಿ ನಾನು. ನೆಕ್ಸ್ಟು ಯಾವುದಂದರೆ ಕ್ಷಾರೀಯ ಲೋಹಗಳು. ಕ್ಷಾರೀಯ ಲೋಹಗಳಂತ ಯಾವುದನ್ನು ಕರೀತಾರೆ? ಲಿಥಿಯಮ್ಮು, ಸೋಡಿಯಮ್ಮು ಮತ್ತು ಪೊಟ್ಯಾಷಿಯಮ್. ಇವು ಮೂರಕ್ಕೆ ಏನಂತ ಕರೀತಾರೆ ಅಂದ್ರೆ ಕ್ಷಾರೀಯ ಲೋಹಗಳಂತ ಕರೀತಾರೆ. ನೋಡಿರಿ, ಇವು ಭಾಳ ಅಂದ್ರೆ ಭಾಳ ಮೃದುವಾಗಿರ್ತವೆ ಮತ್ತು ಏನಾಗಿರ್ತದೆ ಇವಕ್ಕನ್ನ ಚಾಕುನಿಂದ ಕತ್ತರಿಸ್ಬೋದು. ನೋಡಿರಿ, ಮೃದುವಾಗಿರ್ತವೆ, ಅದಕ್ಕೋಸ್ಕರ ಇವನ್ನ ಚಾಕುನಿಂದ ಕತ್ತರಿಸ್ಬೋದು. ಮತ್ತೇನಂದ್ರೆ ಕಡಿಮೆ ಸಾಂದ್ರತೆ ಮತ್ತು ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವ ಲೋಹಗಳು ಯಾವಂದ್ರೆ ಲಿಥಿಯಮ್, ಸೋಡಿಯಂ ಮತ್ತು ಪೊಟ್ಯಾಷಿಯಮ್. ಇದು ಕೂಡ ಭಾಳ ಇಂಪಾರ್ಟೆಂಟು.
ಕೇಳಿದ್ದಾರೆ ಕ್ವಶನ್ಸು. ಮೃದುವಾದ ಲೋಹಗಳು ಯಾವಂದ್ರೆ ಲಿಥಿಯಮ್ಮು, ಸೋಡಿಯಮ್ಮು, ಪೊಟ್ಯಾಷಿಯಮ್. ಇವು ಬಹಳ ಮೃದುವಾದ ಲೋಹಗಳು ಮತ್ತು ಇವನ್ನ ಚಾಕುನಿಂದ ಕತ್ತರಿಸ್ತಾರೆ. ಇನ್ನೊಂದು ಏನು ಕ್ವಶನ್ ಕೇಳ್ತಾರೆ ಅಂದ್ರೆ, ಈ ಸೋ ಸೋಡಿಯಂ ಮತ್ತು ಪೊಟ್ಯಾಷಿಯಮ್ನ ಯಾಕೆ ಗಾಳಿ ತೆರೆದಿಡಲ್ಲ, ಎದಕ್ಕೋಸ್ಕರ ತೆಗ್ದು ತೆರೆದಿಡಲ್ಲ ಅಂದ್ರೆ, ಗಾಳಿ ಅಂದರೆ ಆಕ್ಸಿಜನ್ ಆಕ್ಸಿಜನ್ ಜೊತೆ ವರ್ತಿಸಿ ಏನಾಗ್ತದಂದ್ರೆ ಸಡನ್ಲಿ ಬೆಂಕಿ ಹತ್ತಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಇದನ್ನು ಏನು ಮಾಡ್ತಾರೆ ಇವನ್ನ ಅಂದರೆ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಣೆ ಮಾಡ್ತಾರೆ. ಯಾವುದು? ಪೊಟ್ಯಾಷಿಯಮ್ ಮತ್ತು ಸೋಡಿಯಂ. ಇದನ್ನು ಕೂಡ ಎಷ್ಟೋ ಸಲ ಎಕ್ಸಾಮ್ ಕೇಳಿದೆ. ಪೊಟ್ಯಾಷಿಯಮ್ ಮತ್ತು ಸೋಡಿಯಂನ ಇದರ ಸಂಬಂಧ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಣೆ ಮಾಡ್ತಾರೆ. ಅದು ಏನು ಮಾಡುತ್ತಂದ್ರೆ ಆಕ್ಸಿಜನ್ ಜೊತೆಗೆ ವರ್ತಿಸಿ ಸಡನ್ಲಿ ಏನಾಗ್ತದಂದ್ರೆ ಬೆಂಕಿ ಹತ್ತಕ್ಕೆ ಸ್ಟಾರ್ಟ್ ಆಗ್ತದೆ. ಅದರಿಂದ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಏನು ಮಾಡಿದಾರೆ ಅಂದ್ರೆ ಅವೆರಡನ್ನ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಣೆ ಮಾಡ್ತಾರೆ. ಇಂದಿನ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಎಲ್ರಿಗೂ.